ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Jyoti Sony Kannada ವ್ಲಾಗ್ಸ್ಗೆ ಎಲ್ರಿಗೂ ಸುಸ್ವಾಗತ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾವು ಚೆನ್ನಾಗಿದ್ದೀವಿ. ಸೋನುದು ಭುವಂದು ಫಂಕ್ಷನ್ದು ವೀಡಿಯೋ ಎಲ್ಲರೂ ತುಂಬ ವೇಟ್ ಮಾಡ್ತಾಯಿದ್ರಿ. ನಾನು ವೇಟ್ ಮಾಡಿಸೋದು ಸರಿ ಅನ್ಸಲ್ಲ ಅಂತ ಈ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಈ ವಿಡಿಯೋನ ಎಲ್ಲರೂ ಸ್ಕಿಪ್ ಮಾಡದೆ ಫುಲ್ ನೋಡಿ, ಹಾಗೆ ಸಪೋರ್ಟ್ ಮಾಡಿ. ಮತ್ತು ಎಷ್ಟೋ ಜನ ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಮತ್ತು ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಬೆಳಗ್ಗೆನೇ ಬೇಗ ಬಂದು ಡೆಕೋರೇಷನ್ದವರು ಡೆಕೋರೇಷನ್ ಮಾಡಿಕೊಟ್ಟು ಹೋದರು. ಇನ್ನೇನು ಫೋಟೋಗ್ರಾಫರು ಲೈಟ್ ಹಾಕಿ ನೋಡ್ತಾ ಇದ್ರು ಯಾವ ಥರ ಬರುತ್ತೆ ಅಂತ. ಈ ಥರ ಬ್ಯಾನರ್ ಮಾಡಿಸಿದ್ದೆ ನಾನು, ನಮ್ಮ ಫ್ರೆಂಡ್ಗೆ ಹೇಳಿ ಮಾಡಿಸಿದ್ದೆ. ಪಾಪ ಅವರು ಯಾರಿಗೋ ಹೇಳಿ ಮಾಡಿಸ್ಕೊಟ್ರು. ನನಗಂತೂ ತುಂಬ ಇಷ್ಟ ಆಯಿತು. ನಾನು ನಮ್ಮ ಮನೆಯವರು 2 ತಿಂಗಳಿಂದ ಓಡಾಡ್ತಿದ್ವಿ ಈ ಫಂಕ್ಷನ್ಗೋಸ್ಕರ, ಹೇಗಾಗುತ್ತೆ ಹೇಗಿಲ್ಲ ಅಂತ. ಒಂಥರ ತುಂಬಾ ಟೆನ್ಷನು ಆಗಿತ್ತು. ಬಟ್ ಕೊನೆಗೆ ಫಂಕ್ಷನ್ ಮಾತ್ರ ಸಖತ್ತಾಗಾಯಿತು. ನಾವು ಫಂಕ್ಷನ್ ಈ ಥರ ಆಗುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ನಿಜವಾಗ್ಲೂ ನಾವು ಇಮ್ಯಾಜ್ ಮಾಡಿದ್ಕಿಂತ ತುಂಬಾ ಚೆನ್ನಾಗಾಗಿದೆ. ಡೆಕೋರೇಷನ್ ಅಂತೂ ಈ ಥರ ಚೆನ್ನಾಗಿ ಮಾಡಿದರು. ಎಷ್ಟು ಹೈಲೈಟ್ ಆಗಿದೆ ಅಂದರೆ ಹಿಂದ್ಗಡೆ ಗ್ರೀನ್ ಲುಕ್ ಕೊಟ್ಟಿದ್ರು, ಸಖತ್ತಾಗಿ ಕಾಣ್ತಾ ಇತ್ತು ಅದನ್ನು. ಡೆಕೋರೇಷನು ಸಿಂಪಲ್ ಆಗಿದ್ದರು ಗ್ರ್ಯಾಂಡ್ ಲುಕ್ ಕೊಡ್ತಾ ಇತ್ತು. ಮತ್ತು ಮೇನ್ ಹೇಳಬೇಕು ಅಂದರೆ ಬಜೆಟ್ ಫ್ರೆಂಡ್ಲಿ ಆಗಿತ್ತು ನಮಗೆ. ಎಷ್ಟೋ ಜನಕ್ಕೂ ಅಂದರೆ ನನ್ನ ಥರ ತುಂಬ ಜನ ಇರ್ತಾರೆ, ಅವ್ರಿಗೆಲ್ರಿಗೂ ಗ್ರ್ಯಾಂಡ್ ಲುಕ್ ಕೊಡಬೇಕು ಮತ್ತು ಡೆಕೋರೇಷನ್ ಮಾಡಿಸ್ಕೋಬೇಕು ಅಂತ ಆಸೆ ಇರುತ್ತೆ. ಸೊ ದುಡ್ಡು ಜಾಸ್ತಿ ಇರೋದ್ರಿಂದ ಮಾಡ್ಸೋಕ್ಕಾಗಲ್ಲ ಕೆಲವೊಬ್ರಿಗೆಲ್ಲ. ಈ ಥರ ಬಜೆಟ್ ಫ್ರೆಂಡ್ಲಿ ಇದ್ದರೆ ಆರಾಮಾಗಿ ಮಾಡಿಸ್ಕೋಬೋದು ಮತ್ತು ನಮಗೂ ಖುಷಿಯಾಗುತ್ತೆ ಒಂಥರ. ನಾನು ಮತ್ತು ನಮ್ಮ ಮನೆಯವರು ಭುವನು ಮುಂದೆ ಬಂದಿದ್ವಿ. ಅಂದರೆ ಫಂಕ್ಷನ್ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ಎಲ್ಲ ನಾವು ಹೇಗಿದೆ ಅಂತ ನೋಡಿಕೊಂಡು ಒಂದ್ಸತಿ ನಾವು ರೆಡಿಯಾಗಿದ್ದರೆ ಚೆನ್ನಾಗಿರುತ್ತೆ ಅಂತ. ಇನ್ನೇನು ನಾನು ಮನೇಲಿ ಏನೂ ರೆಡಿ ಆಗಿರಲಿಲ್ಲ, ಎಲ್ಲ ಹಾಲಲ್ಲೇ ಬಂದು ರೆಡಿ ಆಗೋ ಪ್ಲ್ಯಾನ್ ಇತ್ತು. ಫ್ರೆಂಡೆಲ್ಲ ಬರ್ತಾಯಿದ್ರು, ಸೊ ಅದಕ್ಕೋಸ್ಕರ ವೇಟ್ ಮಾಡ್ತಾಯಿದ್ದೆ. ಇನ್ನೇನು ಸೋನು ಬಂದಮೇಲೆ ಎಲ್ಲರೂ ರೆಡಿ ಆಗ್ತೀವಿ.
ಇನ್ನೇನು ಫೋಟೋಗ್ರಾಫರ್ ಬಂದರು, ಅವ್ರದ್ದು ಒಂದೆರಡು ಫೋಟೋ ತೆಗಿತಾ ಇದ್ರು. ಅವಳು ಇನ್ನೂ ರೆಡಿನೇ ಆಗಿರಲಿಲ್ಲ. ಸುಮ್ಮನೆ ನಾವು ಟ್ರಯಲ್ ನೋಡೋಣ ಅಂತ ಮಾಡ್ತಾಯಿದ್ವಿ, ಆದರೂ ಅವರು ಹಾಗೆ ತೆಗಿತಾಯಿದ್ರು. ನೋಡಿ ಈ ಥರ ಭುವನ್ ನೋಡಿ ಅಲ್ಲಿ ಚೇರ್ ಹಾಕಿದ್ದೀವಿ. ಇನ್ನೂ ಇಷ್ಟಿದೆ, ಯಾರಾದರೂ ಜನ ಬಂದರೆ ಅವಾಗ ಈ ಕಡೆಲ್ಲ ಹಾಕೋದು.
ಸೋನು ಮತ್ತು ನಾನು ಇನ್ನೂ ರೆಡಿ ಆಗಿರಲಿಲ್ಲ. ಅದಕ್ಕಿಂತ ಮುಂಚೆ ನಾವು ಒಂದೆರಡು ಇನ್ಸ್ಟಾಗ್ರಾಮ್ಗೆ ಮತ್ತು ಯೂಟ್ಯೂಬ್ ಶಾರ್ಟ್ಸ್ಗೆ ರೀಲ್ಸ್ ಮಾಡ್ಕೊಳ್ತಾ ಇದ್ವಿ. ಇನ್ನೇನು ಬೃಂದ ಎಲ್ಲರೂ ಸೋನು ಬಂದರು. ಭುವನ್ ನೋಡಿ ಹೇಗೆ ಮಾಡ್ತಾ ಇದ್ದಾನೆ. ಇದು ಇನ್ಸ್ಟಾಗ್ರಾಮ್ ರೀಲ್ಸ್ಗೋಸ್ಕರ ಮಾಡಿದ್ದು. ಅವಳು ರೆಡಿಯಾಗಿಂತ ಮುಂಚೆ ಹೇಗಿದ್ಲು, ರೆಡಿ ಆದಮೇಲೆ ಹೇಗೆ ಬರುತ್ತೆ ಅಂತ ನೋಡಿ. ಇನ್ನೇನು ನನ್ನ ಫ್ರೆಂಡ್ಸ್ ಬಂದರು, ಬಂದವರು ಹಾಗೆ ಸೋನುಗೆ ರೆಡಿ ಮಾಡ್ತಾಯಿದ್ರು. ನೋಡಿ ಇಬ್ಬರು ಬಂದ ತಕ್ಷಣ ಹಾಗೆ ರೆಡಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ರು, ಫಂಕ್ಷನ್ಗೆ ಲೇಟ್ ಆಗುತ್ತೆ ಅಂತ. ಇವರು ಮುಂಚೆ ಬಂದಿದ್ದು ನನಗೆ ತುಂಬಾ ಹೆಲ್ಪ್ ಆಯಿತು. ನೋಡಿ ಹೇರ್ ಸ್ಟೈಲು ಮತ್ತು ಅವಳಿಗೆ ಮೇಕಪ್ ಎಲ್ಲ ಮಾಡಿದರು. ತುಂಬಾ ಚೆನ್ನಾಗಿ ರೆಡಿ ಮಾಡಿದ್ರು ಇಬ್ಬರು ಸೇರಿ ಅವಳಿಗೆ. ವಿಡಿಯೋ ಮುಖಾಂತರ ಇಬ್ಬರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು. Thanks ಇಬ್ಬರಿಗೂ.
ನೋಡ್ರಿ ನಮ್ಮ ಮೇಕಪ್ ಆರ್ಟಿಸ್ಟ್ ಹೆಂಗೆ ಮೇಕಪ್ ಮಾಡತ್ತಾರ ನಮ್ಮ ಸೋನುಗ. ಹೆಂಗೆ ಮೇಕಪ್ ಆಗೈತೆ ಎಲ್ಲರೂ ಕಮೆಂಟ್ ಮಾಡಿ ಹೇಳ್ರಿ. ನಂಗಂತೂ ಭಾಳ ಇಷ್ಟ ಆಗೈತಿ. ಸೀರೆ ಹಾಕೊಂಡಿದ್ದೀನಿ, ಇನ್ನೇನು ರೆಡಿ ಆಗಬೇಕು ನೋಡೋಣ. ಅವಳೇ ರೆಡಿ ಮಾಡೋದು, ನಂಗೂ ಅವಳೇ ಹೇರ್ ಸ್ಟೈಲ್ ಮಾಡ್ತಾಳೆ, ಇವಳಿಗೂ ಅಷ್ಟೇ.
ಸೋನು ರೆಡಿ ಆದಮೇಲೆ ನನಗೆ ವೀಡಿಯೋ ಮಾಡೋಕ್ಕಾಗಲೇ ಇಲ್ಲ, ಯಾಕಂದರೆ ಬ್ಯುಸಿ ಇದ್ದೆ. ಸೊ ಫೋಟೋನೇ ಹಾಕಿದ್ದೀನಿ. ಹೇಗಾಗಿದೆ ರೆಡಿ ಹೇಳಿ, ಕಾಮೆಂಟ್ ಮಾಡಿ ಹೇಳಿ. ಇಲ್ಲಿ ಗಣಪತಿ ಮೂರ್ತಿ ಇತ್ತು. ಗಣಪತಿ ಮೂರ್ತಿಗೆ ನಾವು ಫಸ್ಟ್ ಪೂಜೆ ಮಾಡಿ ಆಮೇಲೆ ಫಂಕ್ಷನ್ ಸ್ಟಾರ್ಟ್ ಮಾಡೋಣ ಅಂತ ಪೂಜೆ ಮಾಡ್ತಾಯಿದ್ವಿ. ನಾನು, ನಮ್ಮ ಅಂಟಿ ಮತ್ತು ನಮ್ಮ ತಮ್ಮ ಎಲ್ಲ. ಇವರು ನಮ್ಮ ಮನೆಯವರ ಚಿಕ್ಕಮ್ಮನ ಮಗಳು ರಾಣಿ ಅಂಟಿ ಅಂತ, ನಾವು ಆಂಟಿ ಅಂತಲೇ ಕರೆಯೋದೆಲ್ರಿಗೂ. ಕೆಳಗಡೆ ಶಿವನ ಮೂರ್ತಿ ಇತ್ತು, ಅಲ್ಲಿ ಪೂಜೆ ಮಾಡೋಕ್ಕೆ ಕಳಿಸಿದ್ವಿ, ಅಲ್ಲಿ ಪೂಜೆ ಮಾಡಿದ್ರು. ಈ ಪೂಜೆ ಎಲ್ಲ ಆದಮೇಲೆ ನಾವು ಫಂಕ್ಷನ್ ಸ್ಟಾರ್ಟ್ ಮಾಡಿದ್ವಿ. ಇನ್ನೇನು ನಮಸ್ಕಾರ ಮಾಡೋಕ್ಕೆ ಸೋನು ಬಂದ್ಲು. ನೋಡಿ ಹೇಗೆ ಕಾಣ್ತಾ ಇದ್ದಾಳೆ ಅಂತ ಕಾಮೆಂಟ್ ಮಾಡಿ ಹೇಳಿ ನನಗೆ. ತಮ್ಮ ಅವಳಿಗೆ ಕಾಮಿಡಿ ಮಾಡ್ತಾ ಇದ್ದ ಸರಿಯಾಗಿ ಅವರಿಬ್ಬರು ಹಾಗೆ. ಇನ್ನೇನು ಭುವನು ಫಂಕ್ಷನ್ ಡ್ರೆಸ್ ಹಾಕೋಬೇಕಿತ್ತು, ಫಂಕ್ಷನ್ ಸ್ಟಾರ್ಟ್ ಮಾಡಿದ್ವಿ. ನಮ್ಮ ಕಡೆ ನೋಡಿ ಈ ಥರ ಅಕ್ಕಿಯಿಂದ ಶಶಿ ಎರೆದು ಯಾವುದೇ ರೀತಿ ಫಂಕ್ಷನ್ಗಳಿಗೆ ಅಥವಾ ಒಳ್ಳೆ ಕಾರ್ಯಗಳಿಗೆ ಈ ಥರ ಮಾಡಿ ಕೂಡಿಸ್ತೀವಿ. ನೋಡಿ ಇನ್ನೇನು ಭುವನ್ಗೂ ಮತ್ತು ಸೋನುಗೂ ಕುಂಕುಮ ಹಚ್ಚಿ ಸೀರೆ ಮತ್ತು ಬಟ್ಟೆ ಕೊಡ್ತಾರೆ. ಇದು ನಮ್ಮ ಉತ್ತರ ಕರ್ನಾಟಕದಲ್ಲಿ ತುಂಬಾ ಫೇಮಸ್ ಫಂಕ್ಷನ್ ಅಂತ ಹೇಳ್ಬೋದು. ಹುಟ್ಗಿಣಿ ಅಂತೀವಿ ನಾವು ಇದಕ್ಕೆ. ಈ ಫಂಕ್ಷನ್ ಏನು ಅಂತ ಕೆಲವೊಬ್ಬರಿಗೆ ಅರ್ಥ ಆಗಿರೋದಿಲ್ಲ. ನಾನು ಶಾರ್ಟ್ಸ್ ಹಾಕಿದ್ನಲ್ವ, ಅಲ್ಲಿ ಎಲ್ಲರೂ ಕೇಳ್ತಾಯಿದ್ರು ಏನು ಫಂಕ್ಷನು ಅಂತ. ನಮ್ಮ ಕಡೆ 11 ವರ್ಷ ಮುಗಿಯೋಷ್ಟರಲ್ಲಿ ಸೋದರ ಮಾವನ ಅಂದರೆ ನಮ್ಮ ತವ್ರ ಮನೆ ಕಡೆಯಿಂದ ಸೀರೆ ಉಡಿಸ್ತಾರೆ ನನ್ನ ಮಗಳಿಗೆ, ಅದಕ್ಕೆ ಹುಟ್ಗಿಣಿ ಅಂತ ಕರಿತೀವಿ ನಾವು. ಭುವನ್ಗೆ 9 ವರ್ಷ ಇದೆ ಮತ್ತು ಸೋನುಗೆ 11 ವರ್ಷ ಇದೆ. ಅದಕ್ಕೋಸ್ಕರ ಈ ಥರ ಫಂಕ್ಷನ್ ಮಾಡ್ತಾಯಿದ್ದೀವಿ. ನಮ್ಮ ಕಡೆ ಈ ಥರ ಬೆಸ ಸಂಖ್ಯೆ ಇದ್ದರೆ ಪ್ರತಿಯೊಬ್ಬರು ಮಕ್ಕಳಿಗೂ ಮಾಡ್ತಾರೆ. ನೋಡಿ ಭುವನ ಸೋನು ರೆಡಿಯಾಗಿ ಬಂದರು, ಹೇಗೆ ಕಾಣ್ತಾ ಇದ್ದಾರೆ. ಮತ್ತು ನಮ್ಮ ಕಡೆ ಈ ಫಂಕ್ಷನ್ಗೆ ಹುಟ್ಗಿಣಿ ಅಂತೀವಿ, ನಿಮ್ಮ ಕಡೆ ಏನಂತೀರಾ, ಯಾವ್ಯಾವ ಊರಲ್ಲಿ ಏನಂತೀರಾ ಅಂತ ಕಮೆಂಟ್ ಮಾಡಿ ಹೇಳಿ. ಮತ್ತು ಇದಕ್ಕೆ ಆಫ್ ಸೀರೆನೂ ಅಂತಾರೆ. ಸೋನುಗಂತೂ ಎಷ್ಟು ರೀತಿಯಾಗಿ ಸ್ಟೈಲಾಗಿ ಸೀರೆ ಉಡಿಸಿದ್ವೋ. ಇನ್ನೇನು ನಮ್ಮ ವಿದ್ಯಾ ಅಕ್ಕ ಮತ್ತು ಜ್ಯೋತಿ ಆಂಟಿ ಮತ್ತು ಇನ್ನೊಂದು ಸ್ಟೈಲಲ್ಲಿ ಸೀರೆ ಉಡಿಸ್ತಾ ಇದ್ದಾರೆ ಅವಳಿಗೆ. ನಮ್ಮ ಜ್ಯೋತಿ ಆಂಟಿ ಅಂತೂ ಫುಲ್ ಆ್ಯಕ್ಟಿವ್ ಆಗಿರ್ತಾರೆ ಯಾವಾಗಲೂ, ಚಿಕ್ಕವ್ರು ಇಟ್ಕೊಂಡು ದೊಡ್ಡವ್ರವರೆಗೂ ಏನೇ ಫಂಕ್ಷನ್ ಇದ್ದರೂ ವೆರೈಟಿ ಸಾರಿ ಉಡ್ಸೋದ್ರಲ್ಲಿ ಅವರು ತುಂಬಾ ಫೇಮಸ್ಸು. ನೋಡಿ ಇವಾಗ ಇನ್ನೊಂದು ಸ್ಟೈಲಲ್ಲಿ ಉಡ್ಸಿದ್ರು ಅವಳಿಗೆ. ಜ್ಯೋತಿ ಆಂಟಿ ಅಂತೂ ಫಂಕ್ಷನ್ ಮುಗಿಯೋವರೆಗೂ ಸೋನು ಹತ್ರನೇ ಇದ್ದರು, ಚೆನ್ನಾಗಿ ನೋಡ್ಕೋತಾ ಇದ್ರು ಅವಳಿಗೆ. ಸೋನುಗೆಲ್ಲ ರೆಡಿ ಆದಮೇಲೆ ನನ್ನ ಫ್ರೆಂಡ್ಸ್ ಎಲ್ಲ ರೆಡಿ ಆಗ್ತಿದ್ರು ಇಲ್ಲಿ ರೂಮಲ್ಲಿ. ಇನ್ನೇನು ನಾವು ಎಲ್ಲ ಥರ ಹಣ್ಣು ಮತ್ತು ಸ್ವೀಟ್ಸ್ ತಗೊಂಬಂದಿದ್ವಲ್ಲ, ಅದನ್ನು ಟೇಬಲ್ ಮುಂದೆ ಇಟ್ಟು ಫೋಟೋ ತೆಗ್ಸೋಣ ಅಂದರೆ ಅದನ್ನು ಎಲ್ಲ ಅರ್ಜೆಂಟಾಗಿ ಹೇಗೋಗೋ ಇಟ್ಕೊಂಡ್ಬಿಟ್ರು. ಮತ್ತು ನನಗೆ ಸರಿಯಾಗಿ ವೀಡಿಯೋ ಮಾಡೋಕ್ಕೂ ಆಗಲಿಲ್ಲ. ನಮ್ಮ ಸೋನುಗೆ ಭಾಗ್ಯ ಅಕ್ಕ ದಂಡಿ ಕಟ್ತಾ ಇದ್ಲು, ಮತ್ತು ಭುವನ್ಗೆ ಪ್ರಭು ಎಲ್ಲ ಕುಂಕುಮ ಹಚ್ಚಿ ಹಾರ ಹಾಕೋದು ಎಲ್ಲ ಅವ್ನು ಮಾಡ್ತಾ ಇದ್ದ. ಈ ಕಡೆ ಹಾಗೆ ಫಂಕ್ಷನ್ ಸ್ಟಾರ್ಟ್ ಮಾಡಿಬಿಟ್ರು. ಆ ಕಡೆ ನಮಗೂ ಬಂದವರೆಲ್ಲ ಹಾಗೆ ಆಯರಿ ಮಾಡ್ತಾಯಿದ್ರು. ನಾವು ಎಲ್ರಿಗೂ ರಿಟರ್ನ್ ಗಿಫ್ಟ್ ತೊಗೊಂಡಿದ್ವಿ. ರಿಟರ್ನ್ ಗಿಫ್ಟು ನಾನು ಏನಾದರೂ ಚೆನ್ನಾಗಿರೋ ಐಟಮ್ ತೊಗೋಬೇಕು ಅಂತ ಯೋಚನೆ ಮಾಡಿದ್ವಿ, ಬಟ್ ಟೈಮ್ ಸಾಕಾಗಲಿಲ್ಲ ನನಗೆ. ಅದಕ್ಕೋಸ್ಕರ ನಾವೆಲ್ರಿಗೂ ಬಂದವ್ರಿಗೆ ಸೀರೆ, ಬ್ಲೌಸ್ ಪೀಸು, ಟಪ್ಗಿ ಟವೆಲ್ಲ ನಮ್ಮ ಕಡೆ ಏನು ಪದ್ಧತಿ ಇದೆ ಅದನ್ನೇ ಕೊಟ್ವಿ.
ನಾನು ಸೋನುದು ಸೀರೆ ಎಲ್ಲಿ ತೊಗೊಂಡಿದ್ದೀನಿ ಅಂತ ನಿಮಗೆ ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ದೀನಿ. ಸಮೃದ್ಧಿ ಸಿಲ್ಕಲ್ಲಿ ತೊಗೊಂಡಿದ್ದೀನಿ. ಮತ್ತು ಅಲ್ಲಿ ಒಳ್ಳೊಳ್ಳೆ ಕಲೆಕ್ಷನ್ ಇದೆ ಮತ್ತು ಒಳ್ಳೊಳ್ಳೆ ಆಫರ್ ಇದೆ. ನೀವು ಒಂದ್ಸತಿ ವಿಸಿಟ್ ಮಾಡಿ, ತುಂಬಾ ಚೆನ್ನಾಗಿದೆ. ನಂಗೆ ಎಲ್ಲರೂ ಕೇಳ್ತಾ ಇದ್ರು ಸೀರೆ ಎಲ್ಲಿ ತೊಗೊಂಡಿದ್ದೀಯಾ ಅಂತ. ನೋಡಿ, ಇದು ತಲೆಗೆ ಹಾಕಿರೋದು ಹೂವಿನ ದಂಡಿ. ನಾವು ಹೂವಿನ ದಂಡಿ ಅಂತೀವಿ ಇದಕ್ಕೆ. ಮತ್ತೆ ಎಲ್ಲರೂ ಕನ್ಫ್ಯೂಸ್ ಆಗಿ ಕೇಳ್ತೀರಾ. ಸೋನುಗೆ ಹೊಸ ಸೀರೆ ಉಡ್ಸಿ ಮಡ್ಲಕ್ಕಿ ತುಂಬಿದ್ರು. ಭುವನ್ಗೂ ಹೊಸ ಬಟ್ಟೆ ಕೊಟ್ಟು ಶಾಲ್ ಹೊಚ್ಚಿದ್ರು. ಮತ್ತು ಇದು ನಾವು ಫಸ್ಟ್ ಫಂಕ್ಷನ್ ಮಾಡ್ತಿರೋದ್ರಿಂದ ಬೆಳ್ಳಿ ಹಾಕಬೇಕು ಅಂತ ಹೇಳಿದ್ರು ನಮ್ಮಮ್ಮ. ಸೊ ಅದಕ್ಕೋಸ್ಕರ ಭುವನ್ಗೆ ಒಂದು ಚೈನ್ ತಂದಿದ್ರು, ಸೋನುಗೆ ರಿಂಗ್ ತಂದಿದ್ರು. ಇದಾದಮೇಲೆ ಗೋಲ್ಡ್ ರಿಂಗ್ ಹಾಕಿದ್ರು ಇಬ್ಬರಿಗೂ. ಸೋನುಗೆ ಫ್ಯಾನ್ಸಿ ಜುಮ್ಕಿ ತೊಗೋಬೇಕು ಅಂತ ಅಂದ್ಕೊಂಡಿದ್ದೆ, ನನಗೆ ಬೇಕಾಗಿರೋ ಡಿಸೈನ್ ಸಿಗಲಿಲ್ಲ. ಸೊ ಅದಕ್ಕೋಸ್ಕರ ಅಮ್ಮ ಹೇಳಿದ್ರು ಇವಾಗ ಗಟ್ಟಿ ರಿಂಗೇ ತಗೋ ಅಂತ. ಅದನ್ನೇ ತೊಗೊಂಡೆ ನಾನು, ಗಟ್ಟಿ ರಿಂಗ್ನೇ. ನೋಡಿ, ಫಸ್ಟ್ ಬೆಳ್ಳಿ ಹಾಕಿರೋದು ಬೆಳ್ಳಿ ರಿಂಗ್ ಇದು. ನೆಕ್ಸ್ಟ್ ಇಬ್ಬರಿಗೂ ಗೋಲ್ಡ್ ಹಾಕಿದ್ದಾರೆ. ಅದೊಂದು ನಾನು ಫೋಟೋ ತೆಗೆದು ಹಾಕಿದ್ದೀನಿ ನಿಮಗೆ. ಈ ಫಂಕ್ಷನ್ದು ಫೋಟೋನು ಬಂದಿದೆ, ನಾನು ಆದಷ್ಟು ಬೇಗ ಅಪ್ಲೋಡ್ ಮಾಡ್ತೀನಿ. ಫೋಟೋನು ತುಂಬ ಚೆನ್ನಾಗಿ ತೆಗೆದಿದ್ದಾರೆ, ಸಖತ್ತಾಗಿದೆ. ನಮಗಂತೂ ತುಂಬಾ ಇಷ್ಟ ಆಯಿತು. ಅವರು ಬಿಜಾಪುರದಲ್ಲೇ ಇರೋದು. ನಿಮಗೆ ಏನಾದರೂ ಅವ್ರ ನಂಬರ್ ಬೇಕಿದ್ದರೆ ನಾನು ಡಿಸ್ಪ್ಲೇ ಮೇಲೆ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ. ನಮ್ಮ ಎಲ್ಲ ಆಂಟಿಗಳು ಸ್ಟೇಜ್ ಮೇಲೆ ಇದ್ದರು. ನಾವು ಏನೇ ಫಂಕ್ಷನ್ ಇರಲಿ ಸಖತ್ತಾಗಿ ಸೆಲೆಬ್ರೇಷನ್ ಮಾಡ್ತಾರೆ ನಮ್ಮ ಮನೇಲಿ. ನೋಡಿ, ಇವರು ನಮ್ಮ ಮನೆಯವರ ಚಿಕ್ಕಪ್ಪನ ಮಗಳು ವೀಣಾ ಅಂತ. ನಾವು ವೀಣಾ ಆಂಟಿ ಅಂತಲೇ ಕರೆಯೋದೆಲ್ರಿಗೂ. ಸೋನು ಭುವನ್ಗೆ ಎಲ್ಲ ಅತ್ತೆಗಳು ಒಬ್ಬರಾದ್ಮೇಲೆ ಒಬ್ಬರು ಆರತಿ ಮಾಡಿದ್ರು. ಬಂದವರೆಲ್ಲ ಹೇಳ್ತಾ ಇದ್ರು ಸೋನು ಭುವನ್ ತುಂಬ ಚೆನ್ನಾಗಿ ಕಾಣ್ತಾ ಇದ್ದಾರೆ, ದೃಷ್ಟಿ ತೆಗೀರಿ ಅಂತ. ಮತ್ತು ತುಂಬ ಕ್ಯೂಟಾಗಿ ಕಾಣ್ತಾ ಇದ್ರು ಅಲ್ವಾ?
ಸೋನು, ಹಿಂಗ್ ಕೈ ಮುಗಿ ಹಿಂಗ.
ಭುವನ್ಗೆ ಎಲ್ಲರೂ ಅವ್ರ ಅತ್ತೆಗಳು ಮತ್ತು ಎಲ್ಲರೂ ಸೇರಿ ಆರತಿ ಮಾಡಿ ಅವರಿಬ್ಬರಿಗೂ ಆಶೀರ್ವಾದ ಮಾಡಿದ್ರು. ನಮ್ಮ ಕಡೆಯಿಂದ ಸ್ವೀಟು ಹಣ್ಣು ಎಲ್ಲ ಕೊಟ್ಟಿದ್ರಲ್ವ, ಅದನ್ನು ನಾನು ಮುಂದೆಗಡೆ ಟೇಬಲ್ ಹಾಕಿ ಎಲ್ಲ ಡೆಕೋರೇಷನ್ ಮಾಡೋಣ ಅಂದ್ಕೊಂಡಿದ್ದೆ. ಬಟ್ ನನಗೆ ಟೇಬಲ್ ಸಿಗಲಿಲ್ಲ. ಸಿಕ್ಕಿದ ಒಂದು ಟೇಬಲ್ಲು, ಅದು ಊಟದ ಟೇಬಲ್ಲು, ಅದನ್ನೇ ಈ ಥರ ಹಾಕಿ ಎಲ್ಲ ಡೆಕೋರೇಷನ್ ಮಾಡಿದ್ರು. ಅದು ಸರಿಯಾಗಿ ವೀಡಿಯೋ ಮಾಡ್ಕೊಳ್ಳೋಕ್ಕೂ ಆಗಲಿಲ್ಲ ನನಗೆ.
ಅಟ್ಟೆ ಶೋ ಅದು. ದೊಡ್ಡ ಸಾಕು ನಂಗೆ, ಅದೇ ದೊಡ್ಡ ಖುಷಿ. ಒಂದೇ ಮಾತಿಗೆ ಹೇಳಿದಕ್ಕೆ ಬಂದಿರಲ್ಲ, ಅದೇ ದೊಡ್ಡ ಖುಷಿ.
ನಮ್ಮ ಸೋನು ಭುವನ್ ಫಂಕ್ಷನ್ಗೆ ಎಲ್ಲ ನಮ್ಮ ರಿಲೇಟಿವ್ಸು ಮತ್ತು ಆಂಟಿಗಳು, ನಮ್ಮ ಮಾಮಿ, ಹಾಗೆ ನಮ್ಮ ಫ್ರೆಂಡ್ಸ್ ಎಲ್ಲರೂ ಬಂದು ಮುಂದೆ ನಿಂತು ಅವ್ರ ಮನೆ ಫಂಕ್ಷನ್ ಥರ ಅಂದ್ಕೊಂಡು ತುಂಬ ಚೆನ್ನಾಗಿ ಫಂಕ್ಷನ್ ಮಾಡಿದ್ರು. ತುಂಬಾ ಚೆನ್ನಾಗಾಯಿತು. ಇವರೆಲ್ಲ ಬಂದಿದ್ದು ನನಗೂ ತುಂಬ ಖುಷಿ ಆಯಿತು. ನೋಡಿ, ಎಷ್ಟು ಸಾಧ್ಯ ಆಗುತ್ತೋ ನಾನು ಅಷ್ಟು ವೀಡಿಯೋ ಮಾಡಿದ್ದೀನಿ. ನಮ್ಮ ತಮ್ಮನೂ ಹೇಳ್ತಾ ಇದ್ದ ಹಾಗೆ ವೀಡಿಯೋ ಮಾಡ್ಕೊ ಅಂತ. ನನಗೆ ಎಷ್ಟಾಗುತ್ತೋ ಅಷ್ಟು ಮಾಡಿದ್ದೀನಿ. ಎಲ್ಲರೂ ಇದೇ ರೀತಿ ಸಪೋರ್ಟ್ ಮಾಡಿ ನನಗೆ.
ಮನೇಲಿ ಏನಾದರೂ ಫಂಕ್ಷನ್ ಇದ್ದರೆ ಕಾಮಿಡಿಗಳು ಮಾಡೋದು ಜಾಸ್ತಿ. ಹಾಗೆ ನಮ್ಮ ವಿದ್ಯಾ ಅಕ್ಕನೂ ನಮ್ಮ ಆಂಟಿಗೆ ಕಾಮಿಡಿ ಮಾಡ್ತಾಯಿದ್ರು. ಅವರೆಲ್ಲ ಹೇಳ್ತಾಯಿದ್ರು ಫಂಕ್ಷನ್ ಮಾತ್ರ ಚೆನ್ನಾಗಾಯಿತು, ಹಾಗೆ ಊಟ ಕೂಡ ಅಷ್ಟೇ ಚೆನ್ನಾಗಿತ್ತು, ನಾವಂತೂ ಹೊಟ್ಟೆ ತುಂಬ ಖುಷಿಯಾಗಿ ಊಟ ಮಾಡಿದ್ವಿ ಅಂತ ಎಷ್ಟೋ ಜನ ಹೇಳಿದ್ರು. ಬಟ್ ಮೇನ್ ಅದೇ ಅಲ್ವಾ, ಯಾವುದೇ ಫಂಕ್ಷನ್ ಇರಲಿ ಏನೇ ಇರಲಿ ಅಡುಗೆ ಒಂದು ಚೆನ್ನಾಗಾಗಿದ್ದರೆ ಅದೇ ಒಂದು ದೊಡ್ಡ ಖುಷಿ. ಎಲ್ಲರೂ ಬಂದು ಊಟ ಮಾಡಿ ಚೆನ್ನಾಗಿ ಹಾರೈಸಿದ್ರೆ ಅಲ್ವಾ ನಮಗೂ ಒಂಥರ ಫಂಕ್ಷನ್ ಮಾಡೋದಕ್ಕೂ ಖುಷಿ ಆಗುತ್ತೆ. ಊಟ ಮಾಡಿದ್ದು ನನಗೆ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ನಾನು ಆ ಕಡೆ ಹೋಗಿರಲಿಲ್ಲ, ಇಲ್ಲೇ ಇದ್ದೆ. ನೀನು ನಮ್ಮಮ್ಮ ಆರತಿ ಮಾಡ್ತಿದ್ದಾರೆ, ಎಲ್ಲರೂ ಫೋಟೋ ತೆಗೆಸ್ಕೊತಾ ಇದ್ವಿ. ಹಾಗೆ ನಮ್ಮ ಆಂಟಿಗಳೆಲ್ಲ ಸೇರಿ ಗ್ರೂಪ್ ಫೋಟೋ ತೆಗೆಸ್ಕೊಳ್ತಾ ಇದ್ರು. ಇವ್ರು ಬಂದು ನಮ್ಮ ಸೋದರ ಮಾವನ ಹೆಂಡತಿ, ಅಂದರೆ ನಮ್ಮಮ್ಮಾರ ಅಣ್ಣನ ಹೆಂಡತಿ ಆಗಬೇಕು. ಎಲ್ಲರೂ ಫಂಕ್ಷನ್ಗೆ ಅಟೆಂಡ್ ಆದರು. ಫಂಕ್ಷನ್ಗೆ ಎಲ್ಲರೂ ಬಂದರು, ಒಂದೇ ಮಾತಿಗೆ ಬಂದರು. ತುಂಬಾ ಖುಷಿ ಆಯಿತು ನಮಗಂತೂ. ನಮ್ಮಿಬ್ಬರು ಮಕ್ಕಳಂತೂ ತುಂಬ ಮುದ್ದಾಗಿ ಕಾಣ್ತಾ ಇದ್ದಾರೆ. ನನಗಂತೂ ನೋಡಿ ತುಂಬಾ ಖುಷಿ ಆಯಿತು. ಎಲ್ಲರೂ ಬಂದವರೆಲ್ಲ ಅದೇ ಹೇಳ್ತಾಯಿದ್ರು, ಮುದ್ದಾಗಿ ಕಾಣ್ತಾ ಇದ್ದಾವೆ ಎರಡು ಮಕ್ಕಳು ಅಂತ. ಈ ಕಡೆ ನಮ್ಮ ಅತ್ತೆ ಮಾವಾಗೆ ಹಾಗೆ ಐರಿ ಮಾಡ್ತಾಯಿದ್ರು. ನಮಗೂ ಕೂಡ ಎಲ್ಲರೂ ಐರಿ ಮಾಡಿದ್ರು. ನಾವು ಹಾಗೆ ಅವ್ರಿಗೂ ಬಂದವ್ರಿಗೆಲ್ಲ ಐರಿ ಮಾಡಿಬಿಟ್ವಿ ಆವಾಗಲೇ. ಇವರೆಲ್ಲ ನನ್ನ ಫ್ರೆಂಡ್ಸು ಊರಿಂದ ಬಂದಿದ್ದರು ನೋಡಿ, ತುಂಬಾ ಖುಷಿ ಆಯಿತು. ಚೈಲ್ಡ್ಹುಡ್ ಫ್ರೆಂಡ್ಸು ಮತ್ತು ಹೈಸ್ಕೂಲ್ ಫ್ರೆಂಡ್ಸು ಒಂಥರ ಎಲ್ಲ ಸೇರಿದ್ವಿ, ತುಂಬ ಖುಷಿ ಆಯಿತು. ಇವಳು ಬಂದು ಶಿಲ್ಪ, ಇಬ್ಬರು ಶಿಲ್ಪನೇ ಆಗಬೇಕು, ಶಿಲ್ಪ ಸ್ಕ್ವೇರ್ ಅಂತೀವಿ ಅವರಿಬ್ಬರಿಗೂ. ಇವಳು ಗೀತಾ ಅಂತ. ಇರ್ರಿ ನನ್ನ ಬಿಟ್ಟು ವೀಡಿಯೋ ಮಾಡ್ಕೋತಿದ್ದೀರಾ, ನಾನು ಬರ್ತೀನಿ, ನನ್ನನ್ನೇ ಮಿಸ್ ಮಾಡ್ಕೋತಿದ್ದೀರಾ ನೀವು ಅಂತ ಕಾಮಿಡಿ ಮಾಡ್ತಾಯಿದ್ಲು. ನಿಮ್ಮ ಗ್ರೂಪಲ್ಲಿ ಈ ಥರ ಕಾಮಿಡಿ ಮಾಡೋರು ಯಾರಾದರೂ ಇದ್ದರೆ ಕಮೆಂಟ್ ಮಾಡಿ ಹೇಳಿ, ನಮಗೂ ತುಂಬ ಖುಷಿಯಾಗುತ್ತೆ. ಇದೆಲ್ಲ ಆದಮೇಲೆ ನಾವು ಒಂದೆರಡು ಫೋಟೋ ತೆಗೆಸ್ಕೊಂಡ್ವಿ ಫ್ರೆಂಡ್ಸ್ ಎಲ್ಲ ಸೇರಿ. ಹಾಗೆ ಒಂದು ಮೆಮರಿ ಇರುತ್ತೆ. ಮತ್ತು ತುಂಬ ಜನ ಮಿಸ್ ಮಾಡ್ಕೋತಾ ಇದ್ರು ನಾವು ಬರ್ತಾಯಿದ್ವಿ ಅಂತ. ನನಗೆ ಲಾಸ್ಟ್ ಟೈಮಲ್ಲಿ ತುಂಬ ಅರ್ಜೆಂಟ್ ಆಗಿಬಿಟ್ಟು ಕೆಲವೊಬ್ರಿಗೆ ಹೇಳೋಕ್ಕಾಗಲೇ ಇಲ್ಲ, ಪಾಪ ಎಷ್ಟೊಂದು ಜನ ಮಿಸ್ ಮಾಡಿಕೊಂಡ್ರು ನೋಡಿ. ಇದು ಫ್ಯಾಮ್ಲಿ ಗ್ರೂಪು.
ಫಂಕ್ಷನ್ ಎಲ್ಲ ಮುಗಿದ್ಮೇಲೆ ನಾವು ಫ್ಯಾಮ್ಲಿ ಗ್ರೂಪ್ ಫೋಟೋ ತೊಗೊಂಡ್ವಿ, ತುಂಬ ಚೆನ್ನಾಗಿತ್ತು. ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಎಲ್ರಿಗೂ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಎಲ್ಲರೂ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ನೆಕ್ಸ್ಟ್ ಇನ್ನೊಂದು ವಿಡಿಯೋಂದಿಗೆ ಬರ್ತೀನಿ. Take care, bye.